ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸಾಗರವೇ ಸುಜ್ಞಾನ ಸಾಗರವೇ, ಎನ್ನ ಮತಿಗೆ ಮಂಗಲವಿತ್ತು ರಾಗದಿಂದೇದು ಕೃಪೆಯ. ಸ್ವಾನುಭಾವದ ನೆಲೆಯ ನಾನೇನು ಬಲ್ಲೆನಯ್ಯ, ನೀನೇ ಒಳಪಕ್ಕು ಏನ ನುಡಿಸಿದೊಡನೆ ನಾನುಡಿವೆ ಗುರುವೇ ಕೃಪೆಯ. ಪ್ರಾತಸ್ಮರಣೀಯರಾದ ಬಸವಾದಿ ಪ್ರಮುಖರನ್ನು ಹಾಗೂ ಎಲ್ಲ ದಾರ್ಶನಿಕರನ್ನು ಸ್ಮರಣೆ ಮಾಡಿ, ವಿರಕ್ತ ಮಠದ ಗುರುಪರಂಪರೆಯನ್ನು ಸ್ಮರಿಸಿ, ಊರಿನ ಒಡೆಯನಾಗಿ ಊರನ್ನು ಪೊರೆಯುತ್ತಿರುವಂತಹ ಕ್ಷೇತ್ರನಾಥ ಸಂಗಮನಾಥನ ಸನ್ನಿಧಿಗೆ ಹಣೆಮಣೆದು, ವೇದಾಂತ ಕೇಸರಿ ಪರಮ ಪೂಜ್ಯ ಶ್ರೀ ಮಲ್ಲಿಕಾರ್ಜುನ ಶಿವಯೋಗಿಗಳವರನ್ನು ಜ್ಞಾನಯೋಗಿಗಳು, ನಿರಾಭಾರಿ ಶ್ರಮೂರ್ತಿಗಳು, ಶತಮಾನದ ಸಂತರು, ನಡೆದಾಡುವ ದೇವರೆಂದೇ ಅಸಂಖ್ಯಾತ ಭಕ್ತರಿಂದ ಗೌರವಿಸಲ್ಪಟ್ಟಂತಹ ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರ ಶ್ರೀಗಳವರ ಅದಮ್ಯ ಚೇತನಕ್ಕೆ ಹಣೆಮಣೆದು, ಇವತ್ತಿನ ಈ ಒಂದು ಗುರು ಪರಂಪರೆಯ ಒಂದು ಗುರು ಪೌರ್ಣಿಮೆಯ ಕಾರ್ಯಕ್ರಮವನ್ನು ತಮಗೆಲ್ಲ ಒಂದು ಮಾರ್ಗದರ್ಶನ ಮಾಡಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂತಹ ಪರಮ ಪೂಜ್ಯ ಯೋಗಾನಂದ ಶ್ರೀಗಳವರಲ್ಲಿ ಭಕ್ತಿಯ ಪ್ರಣಾಮವನ್ನು ಸಮರ್ಪಣೆಯನ್ನು ಮಾಡಿ, ಹಾವಿನಾಳದ ಪರಮ ಪೂಜ್ಯರು ಷಟ್ಸಲ ಬ್ರಹ್ಮ ವಿಜಯ ಮಹಾಂತೇಶ್ವರ ಶಿವಾಚಾರ್ಯರಲ್ಲಿ ಕೂಡ ಅನಂತ ಭಕ್ತಿಯ ಪ್ರಣಾಮ ಸಮರ್ಪಣೆಯನ್ನು ಮಾಡಿ, ಅತಿಥಿಗಳಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸುಂದರವಾಗಿ ಮಾತನಾಡಿರುವಂತಹ ಎಸ್ ಜಿ ಮುಚ್ಚಂಡಿ ಗುರುಗಳವರಲ್ಲಿ, ಇನ್ನೋರ್ವರು ಬಹಳ ವಿಸ್ತಾರವಾಗಿ ಈ ಒಂದು ಸಭೆಯನ್ನು ಕುರಿತು ಮಾತನಾಡಿರುವಂತಹ ನಮ್ಮ ಪ್ರೊಫೆಸರ್ ಜಂಗಮ್ ಶೆಟ್ಟಿ ಗುರುಗಳವರಲ್ಲಿ, ಸಭೆಯನ್ನು ನಿರೂಪಣೆ ಮಾಡ್ತಿರುವಂತಹ ಎಸ್ ಕೆ ಕುಲಕರ್ಣಿ ಗುರುಗಳವರಲ್ಲಿ, ಸತ್ಸಂಗ ಹಾಗೂ ನಿರಂತರ ಯೋಗ ಕೇಂದ್ರದ ಸಮಸ್ತ ಎಲ್ಲ ಸದಸ್ಯರುಗಳಲ್ಲಿ, ಈ ಸಭೆಯಲ್ಲಿ ಪಾಲ್ಗೊಂಡಂತಹ ಎಲ್ಲ ಆಧ್ಯಾತ್ಮಿಕ ಜಿಜ್ಞಾಸುಗಳಲ್ಲಿ, ಉಳಿದೆಲ್ಲ ಮಹನೀಯರಲ್ಲಿ, ತಾಯಂದಿರಲ್ಲಿ ತಮಗೆಲ್ಲರಿಗೂ ಕೂಡ ಅನಂತ ಶರಣು. ಬಹುಶಃ ನಮ್ಮ ಇಬ್ಬರು ಅತಿಥಿಗಳು, ಪ್ರೊಫೆಸರ್ಗಳು ಬಹಳ ವಿಸ್ತಾರವಾಗಿ ಮಾತನಾಡಿದ್ದಾರೆ. ಇವತ್ತಿನ ದಿನ ಗುರುವಿನ ಸ್ಮರಣೆಯನ್ನ, ಗುರುವಿನ ಉಪಕಾರವನ್ನ, ಗುರುವಿನಿಂದ ನಾವು ಏನು ಪಡೆದೀವಿ ಅನ್ನೋದನ್ನ ಸ್ಮರಿಸುವಂತಹ ದಿನ. ಆ ದಿನವನ್ನ ಇಡೀ ನಮ್ಮ ಈ ಒಂದು ಪರಂಪರೆ, ನಮ್ಮ ಒಂದು ಭಾರತೀಯ ಸಂಸ್ಕೃತಿ ಬಹಳ ಗೌರವಯುತವಾಗಿ ಆಚರಿಸಲ್ಪಡುವಂಥ ದಿನ ಇದು. ಹೇಳಿದ್ರಲ್ಲ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ. ಭಾರತೀಯರ ಶ್ರೇಷ್ಠತೆ ಏನು ಅಂತಂದ್ರೆ, ಭಾರತೀಯರ ಒಂದು ದೊಡ್ಡ ಗುಣ ಏನು ಅಂತಂದ್ರೆ, ಸ್ವಲ್ಪ ಯಾರಿಂದಾದ್ರೂ ಏನೇ ಒಂದು ಉಪಕಾರ ಏನೇ ಒಂದು ಪಡೆದ್ರೂ ಅವರನ್ನ ಸ್ಮರಣೆ ಮಾಡುವಂಥದ್ದೇ ಭಾರತೀಯರ ದೊಡ್ಡ ಗುಣ ಇದು. ಯಾರೋ ಒಬ್ಬರು ದಾರಿಯೊಳಗ ಏನೋ ಒಂದು ಕಷ್ಟಕ್ಕಾದ್ರು ಅಂತಂದ್ರೆ ಏನಂತೀವಿ ಅಂತಂದ್ರೆ, ದೇವ್ರು ಬಂದಂಗೆ ಬಂದ್ರಿ ನೀವು ಅಂತ. ನಾ ಭಾಳ ಕಷ್ಟದೊಳಗಿದ್ದೆ, ನೀವು ಬಂದು ದೇವ್ರು ಬಂದಂಗೆ ಬಂದ್ರಿ, ದೇವರ ರೂಪದೊಳಗೆ ಬಂದಂಗೆ ಬಂದ್ರಿ, ನಿಮ್ಮ ಉಪಕಾರ ನಾನು ಮರೆಯುವುದಿಲ್ಲ, ನಿಮಗೆಂದೂ ಕೂಡ ನಾ ಇದು ಮಾಡೋದಿಲ್ಲ. ಹಿಂಗ ಇದು ಭಾರತೀಯರ ಒಂದು ಒಂದು ಗುಣ ಇದು. ಅಂತಹ ಗುಣವನ್ನ ಭಾರತೀಯರು ಇವತ್ತು ಗುರುವಿನ ಸ್ಮರಣಾ ದಿನ. ಒಬ್ರು ಯಾರೋ ಒಬ್ರು ಸಹಾಯ ಮಾಡಿದವರನ್ನೇ ನಾವು ಹಿಂಗಂತೀವಿ. ನಮ್ಮ ಜೀವನಕ್ಕೆ ಪರ್ಯಂತರವಾಗಿ ನಮಗೆಲ್ಲವನ್ನ ನೀಡಿರುವಂತಹ ಗುರುವಿನನ್ನ ಎಷ್ಟು ದೊಡ್ಡದಾಗಿ ನಾವು ಉಪಕಾರವನ್ನ ಸ್ಮರಣೆ ಮಾಡಬೇಕು. ಅದಕ್ಕಾಗಿಯೇ ಒಂದು ದಿನವನ್ನ ಮಾಡಿದ್ರು. ಯಾವ ದಿನ ಅಂತಂದ್ರೆ ಇವತ್ತು ಗುರು ಪೌರ್ಣಮಿ ಅಂತ ತಿಳ್ಕೊಂಡು ದಿನವನ್ನು ಮಾಡಿ ಗುರುವಿನನ್ನ ಹೊಗಳುವಂಥದ್ದು ಅಥವಾ ಗುರುವಿನ ಉಪಕಾರವನ್ನು ಸ್ಮರಣೆ ಮಾಡುವಂಥದ್ದು. ಈ ಒಂದು ಪರಿಕಲ್ಪನೆ ಎಲ್ಲಿ ಕಾಣುವುದಿಲ್ಲ. ನಾವು ಭಾರತದೊಳಗೆ ಮಾತ್ರ ಕಾಣ್ತೀವಿ. ಬೇರೆ ದೇಶದೊಳಗ ಅಥವಾ ಬೇರೆ ಒಂದು ನಾಗರಿಕತೆಯೊಳಗ, ಬೇರೆ ಒಂದು ಇದ್ರೊಳಗ ನಾವು ಇವತ್ತು ತತ್ವಶಾಸ್ತ್ರ, ಫಿಲಾಸಫಿ, ಗ್ರೀಕ್ ತತ್ವಶಾಸ್ತ್ರ ಹೇಳ್ತೀವಿ, ಸಾಕ್ರಟೀಸ್ ಅಂತೀವಿ, ಅರಿಸ್ಟಾಟಲ್, ಪ್ಲೇಟೋ ಅಂತೀವಿ. ಆದ್ರೆ ಅವರೆಲ್ಲರೂ master, only a master. Socrates is a great philosopher, a master ಅಂತೀವಿ. ಆದ್ರೆ ಅವ್ರು ಎಂದಿಗೂ ಆ ಒಂದು ಪರಿಧಿ ದಾಟಿ ಮ್ಯಾಲ ಹೋಗೇ ಇಲ್ಲ. ಅವರೆಂದೂ ಗುರು ಆ ಮಾಸ್ಟರನ್ನ ನಾವು ಹೆಂಗ ಒಂದು ಸ್ಥಾನ ಕೊಟ್ಟಿವಿ ಆ ಸ್ಥಾನಕ್ಕೆ ಅವ್ರು ಕೊಟ್ಟೇ ಇಲ್ಲ. ಯಾಕೆ ಭಾರತ ಶ್ರೇಷ್ಠ ಅಂತೀವಿ ಅಂತಂದ್ರೆ, ಆ ಗುರು ನನ್ನ ಏನಂದ್ರು, ಬ್ರಹ್ಮ ಅಂದ್ರು, ವಿಷ್ಣು ಅಂದ್ರು, ಕ್ರಿಯೇಟರ್ ಅಂದ್ರು, ಪ್ರೊಟೆಕ್ಟರ್ ಅಂದ್ರು, ಡೆಸ್ಟ್ರಾಯರ್ ಅಂದ್ರು. ಅಂತಹ ಸ್ಥಾನವನ್ನ ಇವತ್ತು ಭಾರತೀಯರು ಗುರುವಿಗೆ ಕೊಟ್ರ ಅಂತಂದ್ರೆ ಗುರುವಿನ ಒಂದು ಮಹತ್ವ ಎಂಥದ್ದು ಅನ್ನೋದು ನಾವೆಲ್ಲ ವಿಚಾರ ಮಾಡ್ಬೇಕು. ನಮ್ಮ ಜಂಗಮಶೆಟ್ಟಿ ಗುರುಗಳು ಹೇಳಿದರು, ಒಬ್ಬ ಕಲಿಯುವಂತಹ ಮನಸ್ಥಿತಿ ಉಳ್ಳಂತಹ ಒಬ್ಬ ವ್ಯಕ್ತಿ ಯಾರಿಂದಾದ್ರೂ ಕಲಿಬಹುದು. ಕೇವಲ ಧಾರ್ಮಿಕ ಗುರುಗಳಿಂದ, ಕೇವಲ ಶೈಕ್ಷಣಿಕ ಗುರುಗಳಿಂದ, ಕೇವಲ ವೃತ್ತಿ ಗುರುಗಳಿಂದ ಅಷ್ಟೇ ಅಲ್ಲ, ಯಾರಿಂದಾದ್ರೂ ಕಲಿಬಹುದು, ಯಾವ ಮುಖಾಂತರ ಆದ್ರೂ ಕಲಿಬಹುದು. ನಮಗೆಲ್ಲ ಒಬ್ರು ಕಲಿಸೋರು ಅದಾರ, ಒಬ್ರು ಗುರುಗಳು ಅದಾರ, ಒಬ್ರು ದಾರಿ ತೋರೋರು ಅದಾರ, ಮಾರ್ಗದರ್ಶನ ಮಾಡೋರು ಅದಾರ. ಒಂದು ಪಕ್ಷಿಗೆ ಯಾರು ಗುರುಗಳು ಅದಾರ? ಒಂದು ಪಕ್ಷಿ ಗಿಡದೊಳಗ ಇದು ಕಟ್ತದ, ಏನ್ ಕಟ್ತದ? ಗೂಡು ಕಟ್ತದ, ಗೂಡು ನೆಸ್ಟ್ ಗೂಡು ಕಟ್ತೈತಿ. ಎಷ್ಟು ಚಂದ ಗೂಡು ಕಟ್ತೈತಿ, ಯಾರು ಕಲಿಸಿದ್ರು ಆ ಪಕ್ಷಿಗೆ? ಒಂದೊಂದೇ ಒಂದೊಂದೇ ಕಡ್ಡಿ ತಂದು ಗೂಡು ಕಟ್ತದ. ಅದು ಇದು ಕಟ್ತದಲ್ಲ ಆ ಪಕ್ಷಿ, ಬಾವಿ ಮೇಲೆ ಅದು ಕಟ್ತದ ಗೀಡು ಗೀಜ. ಅದಕ್ಕೆ ಯಾರು ಕಲಿಸಿದ್ರು?
ಯಾವ ಇದ್ರೊಳಗೆ ಕಲಿಸ್ದವ್ರು ಯಾರು, ಶಾಲೆ ಯಾವುದು, ಯೂನಿವರ್ಸಿಟಿ ಯಾವುದು? ಈ ಒಂದು ಪರಿಕಲ್ಪನೆ ವಿಸ್ತಾರವಾಗಿ ನೋಡಿದ್ರೆ ಪ್ರಕೃತಿನೇ ನಮಗೆ ಕಲಿಸ್ತೈತಿ.
ಪ್ರಕೃತಿ ಗುರು.
ಅದಕ್ಕೆ ಪೂಜ್ಯ ಸಿದ್ದೇಶ್ವರ ಶ್ರೀಗಳವ್ರು ಹೇಳ್ತಾ ಇದ್ರು, ಬಹಳ ಆಳವಾಗಿ ಹೇಳ್ತಾ ಇದ್ರು, ಅಷ್ಟೇ ಒಂದು ಸಹಜವಾಗಿ ಹೇಳ್ತಾ ಇದ್ರು, ಪ್ರಕೃತಿನೇ ನಮಗ್ ಕಲಿಸ್ತದೆ. ಕಲಿಯುವಂತಹ ದೃಷ್ಟಿ ಇದ್ರ ಒಂದೊಂದು ಒಂದೊಂದು ಇದರಿಂದಲೂ ನಾವು ಕಲಿಬಹುದು. ಒಂದು ಜೇನು ಹುಳ ಜೇನು ಸಂಗ್ರಹ ಮಾಡ್ತದೆ. ಮಕರಂದವನ್ನು ಎಲ್ಲೋ ಹೋಗಿ ತಗೊಂಡು ಬಂದು ಮಕರಂದ ಸಂಗ್ರಹ ಮಾಡ್ತದ. ಒಂದ ಜೇನು ಹುಳ ಒಂದು ನಾಲ್ಕ ಜೇನು ಹುಳ ಸಂಗ್ರಹ ಮಾಡ್ತವೇನು? ಎಷ್ಟು ಜೇನು ಹುಳುಗಳು ಇರ್ತಾವ, ಸಾವಿರಾರು ಜೇನು ಹುಳುಗಳು ಎಲ್ಲೆಲ್ಲೋ ಹೋಗಿ ಎಲ್ಲೆಲ್ಲೋ ಹೋಗಿ ಮಕರಂದವನ್ನು ಹೀರ್ಕೊಂಡು ಬಂದು ಒಂದೇ ಕಡೆ ಗೂಡು ಕಟ್ತಾವ. ಒಂದ್ರ ಮೇಲೊಂದು ಕುಂತು ಕಟ್ತಾವ, ಒಂದ್ರ ಮೇಲೊಂದು ಕಟ್ತಾವ. ಒಂದು ಮಕರಂದನ ಅಲ್ಲಿ ಜೇನು ಮಾಡಿದ ಬಳಿಕ ಅದು ಸರಿತದ, ಮತ್ತೊಂದು ಹೋಗ್ತದ. ಆ ಜೇನು ಹುಳುಗಳಲ್ಲಿ ಇರುವಂತ ಒಗ್ಗಟ್ಟು, ಒಂದು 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 ಬಾಂಧವ್ಯ ನಾವು ಕಲಿಬಹುದು, ನಾವು ಕಲಿಬೇಕು ಕೂಡ. ನಾವು ಬರೇ ಒಂದು ಸ್ವಲ್ಪ ಜನ ಇರ್ತೀವಿ, ನಾವು ಅವರು, ನಾವು ಇವರು, ನಾ ಹಂಗ ನಾವು ಹಿಂಗ ಅಂತೀವಿ ನಾವು. ಆದ್ರೆ ಆ ಜೇನು ಗೂಡಿನೊಳಗ ಎಷ್ಟೋ ಸಾವಿರಾರು ಹುಳಗಳು ಬಂದು ಎಲ್ಲವೂ ಕೂಡ ಪರಸ್ಪರ ಪರಸ್ಪರ ಒಂದು ಅರಿತುಕೊಂಡು ಅವು ಜೇನನ್ನ ಸಂಗ್ರಹ ಮಾಡ್ತಾವ. ಅವು ಎಂದಾದ್ರೂ ಜಗಳಾಡ್ಯಾವು, ಎಂದಾದ್ರೂ ನಾನು ಬೇರೆ ನೀನು ಬೇರೆ ಅಂದಾವು, ಎಂದಾವು ಏನಂದಾವು? ಅವಕ್ಕ ಆ ಒಂದು ಜ್ಞಾನ ಹೆಂಗ್ ಬಂತು? ವಿಚಿತ್ರದ, ಬಹಳ ಸೂಜಿದೆ ಅದು. ಹಾಗಾಗಿ ನಾವು ಮನುಷ್ಯರು ಇವತ್ತು ಕಲಿಯುವಂತಹ ಮನಸ್ಥಿತಿ ಉಳ್ಳಂಥವ್ರು ಒಂದೊಂದು ಒಂದೊಂದು ಸಣ್ಣ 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 ಇದರಿಂದ ಕಲಿಬಹುದು. ಹಾಗೆ ಇವತ್ತು ಪ್ರಕೃತಿ ನಮ್ಮನ್ನ ಅನೇಕ ಅನೇಕ ದಾರಿಗಳ ಮುಖಾಂತರವಾಗಿ ಕಲಿಸ್ತದೆ. ಆ ಕಲಿಯುವಂತಹ ದೃಷ್ಟಿ ನಮ್ಮಲ್ಲಿರ್ಬೇಕು. ಆ ಇದು ನಮ್ಮಲ್ಲಿ ಇದ್ರೆ, ಒಲವು ಇದ್ರೆ ನಾವು ಎಲ್ಲವೂ ಕಲಿಬಹುದು. ಹಾಗಾಗಿನೇ ಇವತ್ತು ಒಂದು ರೀತಿ ಏನಿದು ಬ್ರಾಡ್ ಸೆನ್ಸ್ ಒಳಗೆ ಏನು ವಿಸ್ತಾರವಾಗಿ ಇದ್ರೊಳಗೆ ಹೇಳಿದ್ರು, ಒಂದು ಏನು ಗುರು ಬ್ರಹ್ಮ ವಿಷ್ಣು ಮತ್ತು ಇದೆಲ್ಲ ಒಂದು ಸೃಷ್ಟಿನೇ ಅದನ್ನು ಕೂಡ ಕಲಿಸ್ತದಂದ್ರೆ ಅದನ್ನು ಗುರುನೇ, ಅದೇ ಬ್ರಹ್ಮ ಸೃಷ್ಟಿನೇ. ಅದರಿಂದ ನಾವು ಕಲಿತೇವಂತಂದ್ರೆ ಅದೇ ಬ್ರಹ್ಮ. ಅದು ಯಾವ್ದು ಕಾಪಾಡ್ತದಲ್ಲೆಲ್ಲ ಏನು ಪಂಚಭೂತಗಳು ಅವೇ ವಿಷ್ಣುವಿನ ಕೆಲಸ ಮಾಡ್ತಾವ, ಅವೇ ಅವು ಕೂಡ ವಿಷ್ಣು. ಯಾವ ತಮ್ಮ ಕೆಲಸ ಮುಗಿದ ಕೂಡಲೇ ಅವು ನಾಶವಾಗಿ ಹೋಗ್ತಾವ, ಅವು ಅವೇ ಲಯ. ಹೀಗೆ ಗುರುವಿನ ಒಂದು ಏನು ಇದೇನೈತಿ, ಒಂದು ತತ್ವ ಐತಿ, ಬಹಳ ದೊಡ್ಡದಾದಂತಹ ತತ್ವ ಅದ. ಹಾಗಾಗಿ ಇವತ್ತು ನಾವೆಲ್ಲ ಗುರು ಪೂರ್ಣಿಮೆಯನ್ನು ಮಾಡ್ತಾ ಇದ್ದೀವಿ ಅಂತಂದ್ರೆ ಎಲ್ಲರಿಗೂ ಇವತ್ತು ನಾವು ಸ್ಮರಣ ಮಾಡೋದು, ಎಲ್ಲರಿಗೂ ಉಪಕಾರವನ್ನು ಸ್ಮರಣ ಮಾಡೋದು. ಅವರಿಂದ ಇವತ್ತು ನಮ್ಮ ಬದುಕು ಸ್ವಲ್ಪ ಒಂದು ಒಂದು ಸ್ಥಿತಿ ಇವತ್ತೊಂದು ನಾವು ಈ ಸ್ಥಿತಿಯೊಳಗಿದ್ದೀವಿ ಅಂತಂದ್ರೆ ನಮಗೆ ಅನೇಕ ಜನ ನಮಗೆಲ್ಲ ಏನೇನೋ ಏನೇನೋ ರೂಪದೊಳಗೆ ಸಹಾಯ ಮಾಡಿರ್ತಾರೆ. ಆ ಒಂದು ಎಲ್ಲ ಗುರುಗಳು ಏನದಾರೆ ಅವರೆಲ್ಲರಿಗೂ ಕೂಡ ನಾವಿವತ್ತು ಸ್ಮರಣ ಮಾಡೋದು. ಇವತ್ತು ಶರೀರಕ್ಕೆ ಏನಾದರೂ ಒಂದು ತೊಂದರೆ ಬಂದ್ರೆ ನಾವು ವೈದ್ಯರ ಹತ್ರ ಹೋಗ್ತೀವಿ. ಶರೀರಕ್ಕೆ ತೊಂದರೆ ಬಂದ್ರೆ ವೈದ್ಯರ ಹತ್ರ ಹೋಗ್ತೀವಿ. ಈ ಒಂದು ಮಾನಸಿಕವಾದಂತಹ ಮನಸ್ಸಿಗೆ, ಈ ಒಂದು ಆತ್ಮಕ್ಕೆ ಏನಾದರೂ ಸ್ವಲ್ಪ ತೊಂದರೆ ಬಂದಂತಂದ್ರೆ ಗುರುಗಳ ಹತ್ರ ಹೋಗ್ತೀವಿ, ಆಧ್ಯಾತ್ಮಿಕ ಗುರುಗಳ ಹತ್ರ ಹೋಗ್ತೀವಿ. ಅದಕ್ಕೆ ಆ ಅಲೌಕಿಕ ಪೂಜ್ಯರೇನು ಹೇಳಿದ್ರು, ಅಲೌಕಿಕ ಗುರು, ಲೌಕಿಕ ಗುರು. ಆ ಅಲೌಕಿಕ ಗುರುಗಳನ್ನ ಏನ್ ಕರೀತಾರ ಅಂತಂದ್ರೆ, ಶರೀರದ ತೊಂದರೆಗಳನ್ನ ಒಂದು ಹೋಗಲಾಡಿಸುವಂತಹ ಗುರುಗಳು ವೈದ್ಯರಾದ್ರೆ, ಈ ಒಂದು ಆಧ್ಯಾತ್ಮಿಕವಾಗಿ ನಮಗೆ ಬಂದಿರುವಂತಹ ಒಂದು ತೊಂದರೆಯನ್ನು ಹೋಗಲಾಡಿಸುವಂತಹ ಗುರು, ನಮಗೊಂದು ಮುಕ್ತಿಯ ಮಾರ್ಗವನ್ನ ತೋರುವ ಗುರುವಿಗೆ ಭವರೋಗ ವೈದ್ಯ ಅಂತ ಕರೀತಾರೆ. ಇವರು ಈ ವೈದ್ಯರಾದ್ರೆ ಅವ್ರ ಈ ಭವರೋಗ ಅಂತಂದ್ರೆ ನಮ್ಮ ಭವಕ್ಕೆ ಅಥವಾ ನಮ್ಮ ಒಂದು ಈ ಜನ್ಮಕ್ಕೆ ಅಂಟಿರುವಂತಹ ಒಂದು ಮಲಿನತೆಯನ್ನು ಹೋಗಲಾಡಿಸುವಂತಹ ಶಕ್ತಿ ಯಾರಲ್ಲಿ ಇರ್ತದೆ ಅಂತಂದ್ರೆ ಆ ಭವರೋಗ ವೈದ್ಯನಾಗಿರುವಂತಹ ಸದ್ಗುರುನಾಥನಿಗಿರ್ತದೆ. ಅದಕ್ಕಾಗಿ ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ ಅಂತ ಏನು ಸರ್ ಹೇಳಿದ್ರು. ಬಹಳ ವಿಸ್ತಾರವಾದಂತಹ ಒಂದು ಪರಿಕಲ್ಪನೆ ಅದ. ಎಲ್ಲ ಪಂಥದವರು, ಎಲ್ಲ ಮತದವರು, ಎಲ್ಲ ಪರಂಪರೆಯವರು ಗುರುವಿಗೆ ದೊಡ್ಡ ಸ್ಥಾನವನ್ನೇ ಕೊಟ್ಟಿದ್ದಾರೆ. ಅದರೊಳಗೂ ನಮ್ಮ ಶರಣ ಪರಂಪರೆಯೊಳಗೂ ಬಹಳ ವಿಸ್ತಾರವಾಗಿ ಕೊಟ್ಟಿದ್ದಾರೆ. ಹ್ಯಾಕ್ ಕೊಟ್ಟಿದ್ದಾರೆ ಅಂತಂದ್ರೆ, ಬಸವಣ್ಣವ್ರು ಹೇಳ್ತಾರ, ಅರಿವೇ ಗುರು ಅಂತ ಹೇಳ್ತಾರ ಅವ್ರು. ಅರಿವೇ ಗುರು. ಯಾರಲ್ಲಿ ಅರಿವು ಉಂಟಾಗಿರ್ತದೆ ಆ ಅರಿವೇ ಅವನಿಗೆ ಗುರು ಆಗ್ತದಂತ. ಎಷ್ಟೋ ಜನ ಇದಕ್ಕೆ ಆಕ್ಷೇಪಣೆ ಕೊಡ್ತಾರೆ. ಹೆಂಗಿದು, ಒಬ್ರಿಗೆ ಯಾರ ಒಬ್ರು ಒಬ್ಬ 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 ಮನುಷ್ಯ ಅವನ ಜೀವನಕ್ಕೂ ಒಬ್ಬ ಗುರು ಬೇಕೇ? ತನ್ನ ಅರಿವನ್ನೇ ತಾನು ಹೆಂಗ ಗುರು ಮಾಡ್ಕೋಬೇಕು? ಈಗ ಪ್ರಾಥಮಿಕ ಹಂತದೊಳಗ ಗುರು ಬೇಕು. ಆದ್ರೆ ಆತ ಯೂನಿವರ್ಸಿಟಿ ಹೋಗಿ ಎಲ್ಲವನ್ನ ಒಂದು PhD ಮಾಡಿರ್ತಾನೆ, ಆತನೇ ಆ ಹಂತಕ್ಕೆ ಹೋಗಿರ್ತಾನೆ, ಆತನಿಗೆ ಯಾವ ಗುರುಗಳು ಬೇಕಾಗಿಲ್ಲ. ತನ್ನ ಏನ ಜ್ಞಾನವನ್ನು ಪಡ್ಕೊಂಡಿರ್ತಾನ ಅದೇ ಅವನಿಗೆ ಗುರು ಆಗ್ತದೆ. ತನ್ನಲ್ಲಿ ಉಂಟಾಗಿರುವ ಏನು ಅರಿವು ಇರ್ತದ ಆ ಅರಿವಿನೇ ಅವನಿಗೆ ಗುರುವಾಗಿ ಮುನ್ನಡೆಸ್ತದ. ಅದಕ್ಕಾಗಿ ಅರಿವೇ ಗುರು ಅಂತ ತಿಳ್ಕೊಂಡು ಬಸವಣ್ಣವ್ರು ಹೇಳ್ತಾರೆ. ಅರಿವೇ ಗುರು, ಆಚಾರವೇ ಶಿಷ್ಯ. ಗುರು ಶಿಷ್ಯ ತನ್ನಲ್ಲಿ ಉಂಟಾಗಿರುವಂತಹ ಜ್ಞಾನವನ್ನೇ ಗುರುವನ್ನಾಗಿ ಮಾಡ್ಕೊಂತಾನಂತ. ಆ ಜ್ಞಾನ ಏನು ಹೇಳಿರ್ತದ ಹಂಗ ನಡಿಬೇಕಲ್ಲ, ಆಚರಣೆ ಮಾಡ್ಬೇಕಲ್ಲ, ಆಚರಣೆ ಶಿಷ್ಯ. ಗುರು ಶಿಷ್ಯ ನೋಡಿ ಹೆಂಗೈತಿ ಅವರು ಒಂದು ಅವ್ರ ಪರಿಕಲ್ಪನೆ ಹೆಂಗೈತಿ. ಶರಣ ಪರಂಪರೆಯೊಳಗೂ ಬಹಳ ವಿಸ್ತಾರವಾಗಿ ಈ ಪರಿಕಲ್ಪನೆ ಅದ. ನಮ್ಮ ಒಂದು ಭಾರತೀಯ ಪರಂಪರೆಯೊಳಗೂ ಒಂದು ಐತಿ. ತಿಳ್ಕೊಂಡು ನಾವೆಲ್ಲ ಈ ಒಂದು ಕಾರ್ಯಕ್ರಮದೊಳಗ ಆಚರಣೆ ಮಾಡೋದು. ಪೂಜ್ಯ ಸಿದ್ದೇಶ್ವರ ಶ್ರೀಗಳವರು ಹೇಗಿದ್ರು ಅಂತಂದ್ರೆ, ಏನು ಶಾಸ್ತ್ರ ಹೇಳ್ತೋ, ಏನು ಗುರು ಬ್ರಹ್ಮ ವಿಷ್ಣು ಅಂತ ಏನು ಹೇಳಿದ್ರು ಆ ಮಾತಿಗೆ ತಕ್ಕದಾಗಿ ಪೂಜ್ಯರು ಇದ್ರು ಅಂತ ಹೇಳಿದ್ರೆ ಇದು ಅತಿಶಯೋಕ್ತಿ ಆಗುವುದಿಲ್ಲ. ಅವರ ವ್ಯಕ್ತಿತ್ವವೇ ಹಂಗಿತ್ತು.
ಅವರ ವ್ಯಕ್ತಿತ್ವವೇ ಹಂಗಿತ್ತು. ಒಬ್ಬ ಗುರು ಹೇಗಿರ್ಬೇಕು ಅಂದ್ರೆ ಕರುಣಾಮೂರ್ತಿ ಇರಬೇಕು, ಆತನಲ್ಲಿ ಅನುಕಂಪ ಇರಬೇಕು, ಆತನಲ್ಲಿ ದಯೆ ಇರಬೇಕು, ಎಲ್ಲವೂ ಇರಬೇಕು. ಆದ್ರೆ ಶಿಷ್ಯ ಗುರುವಿನಕ್ಕಿಂತಲೂ ಹೆಚ್ಚು ಬೆಳೀತಿದ್ನಂತಂದ್ರೆ ಅದನ್ನು ನೋಡಿ ಖುಷಿ ಪಡುವಂತ ಗುಣ ಇರಬೇಕು. ಅದು ಬಹಳ ದೊಡ್ಡ ಗುಣ, ಬಹಳ ಜನಕ್ಕೆ ಇರುವುದಿಲ್ಲ. ನನಗಿಂತಲೂ ಎತ್ತರ ಬೆಳಕತ್ತಾನ ಅಂತಂದ್ರೆ ಅಸೂಹೆ ಪಡುವಂತಹ, ಮತ್ಸರ ಪಡುವಂತಹ ಗುಣ ಇರ್ತದೆ. ಅದು ಇರಬಾರ್ದು, ಅದು ಇರಬಾರ್ದು. ಅಂತಹ ಗುಣ ನಾವೆಂದೂ ಪೂಜ್ಯರಲ್ಲಿ ಕಾಣಲಿಲ್ಲ. ಅವರು ಹೇಗಿದ್ರು ಅಂತಂದ್ರೆ ಸೂರ್ಯನಂತೆ ಇದ್ರು, ಬೆಳಕು ಕೊಟ್ಟರು, ಲೋಕಕ್ಕೆ ಬೆಳಕು ಕೊಟ್ಟರು. ಸೂರ್ಯನಿಗೆ ಎಷ್ಟೋ ಜನ ಬೈತಾರ, ಎಷ್ಟೋ ಜನ ಹೊಗಳ್ತಾರ, ಎಷ್ಟೋ ಜನ ಪೂಜಿಸ್ತಾರೆ. ಆದ್ರೆ ಸೂರ್ಯ ಬೈಯೋರಿಗೂ ಏನು ಅನ್ನೋದಿಲ್ಲ, ಪೂಜೆ ಮಾಡೋರಿಗೂ ಏನು ಅನ್ನೋದಿಲ್ಲ. ತನ್ನ ಕಾರ್ಯವನ್ನ ತಾನು ಹೇಗೆ ಮಾಡ್ತಾನೆ ಆನಂತೆ ಲೋಕದ ಸೂರ್ಯ ಹೇಗೆ ಬೆಳಕು ಕೊಟ್ಟ, ಪೂಜ್ಯರು ಆಧ್ಯಾತ್ಮ ಕ್ಷೇತ್ರಕ್ಕೆ ಸೂರ್ಯನಾಗಿ ಬೆಳಕು ಕೊಟ್ಟರು. ಅಂತಹ ಪರಮ ಪೂಜ್ಯ ಶ್ರೀಗಳವರ ಅನುಯಾಯಿಗಳು ನಾವೆಲ್ಲ. ಅವರು ನಡೆದು ಹೋಗಿರುವಂತಹ ಈ ಒಂದು ಪುಣ್ಯ ನೆಲದೊಳಗೆ ನಾವೆಲ್ಲ ಬದುಕ್ತಾ ಇದ್ದೀವಿ ಅಂತಂದ್ರೆ ನಾವೆಲ್ಲರೂ ಅಂತಹ ಪೂಜ್ಯರನ್ನ ಸ್ಮರಣ ಮಾಡುವಂತಹ ದಿನ ಇವತ್ತು. ಯೋಗಾನಂದ ಪೂಜ್ಯರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಮಗೆಲ್ಲ ಬಹಳ ದೊಡ್ಡದಾದಂತಹ ಒಂದು ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಅವರಿಗೆ ಸಹಕಾರವಾಗಿ ನೀವೆಲ್ಲ ಸತ್ಸಂಗ ಹಾಗೂ ನಿರಂತರ ಯೋಗ ಕೇಂದ್ರದ ಎಲ್ಲರೂ ಅಧ್ಯಾತ್ಮ ಜೀವಿಗಳು ಏನಿದ್ದೀರಿ ತಾವೆಲ್ಲ ಅದಕ್ಕೆ ಸಹಕಾರವನ್ನು ಕೊಟ್ಟು ಈ ಒಂದು ಸಂಗಮನಾಥನ ಸನ್ನಿಧಿಯೊಳಗೆ ತಾವೆಲ್ಲ ಅನೇಕ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಿ. ತಮಗೆಲ್ಲರಿಗೂ ಆ ಗುರುವಿನ ಕೃಪೆ ಇರಲಿ ಅನ್ನುವಂಥದ್ದನ್ನು ಹೇಳಿ ಎರಡು ಮಾತುಗಳು.